ವೆಂಕಟೇಶ್ ಅವರು ಒಬ್ಬ ಹೋರಾಟಗಾರರಾಗಿ ಮುಂಚೆಯಿಂದ ಕೂಡ ಬಡವರ ಪರವಾಗಿ, ಬಗ್ಗರ ಪರವಾಗಿ, SC STಗಳ ಬಗ್ಗೆ ಅನೇಕ ಕಳಕಳಿ ಇದ್ದಂಥ ಒಬ್ಬ ನಾಯಕ. ಇವತ್ತು ನಮ್ಮ ಕೆಳ ಸಮುದಾಯಗಳಿಗಂದ್ರೆ ಅದು SC ST ಸಮುದಾಯಗಳಿಗೆ ಅನೇಕ ವರ್ಷಗಳಿಂದ ಅನೇಕ ಬೇಡಿಕೆಗಳು ಹಂಗೆ ನಿಂತು ಹೋಗ್ಬಿಟ್ಟಿದ್ದಾವೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಯಾದಗಿರಿ, ರಾಯಚೂರು, ಬಳ್ಳಾರಿ ಜಿಲ್ಲೆ, ನಂತರ ಅನೇಕ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಇಡೀ ರಾಜ್ಯದಲ್ಲಿ ನನ್ನ ಸಮುದಾಯ ಅವರು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅನ್ನೋಂಥ ಕಾರಣದಿಂದ, ಜೊತೆಗೆ ಶಿಕ್ಷಣ ಜೊತೆಗೆ ಮಕ್ಕಳಿಗೆ, ಓದ್ತಾ ಇರೋಂಥ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡಬೇಕು ಅನ್ನೋಂಥ ಕಾರಣದಿಂದ ನಮ್ಮ SC ST ಸಮುದಾಯಗಳು ಎಲ್ಲೆಲ್ಲಿ ಇರ್ತಾ ಇದಾವೆ ಎಲ್ಲ ಕೂಡ ಅವ್ರನ್ನ ಜಾಗೃತಿ ಮೂಡಿಸೋಂಥ ಕೆಲಸ ಆಗಬೇಕು. ಸರ್ಕಾರಗಳು ಬಂದಂಥ ಟೈಮಲ್ಲಿ ಆ ಬೇಡಿಕೆಗಳೆಲ್ಲರೂ ಕೂಡ ಸುಮಾರು ಹತ್ತತ್ರ 15 ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆಲ್ರೆಡಿ 35 ದಿನಗಳ ಕಾಲ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ನಾನು ಭಾನುವಾರ, ಸೋಮವಾರ ನಾನು ಆ ವೆಂಕಟೇಶ್ವರನ ಹೋರಾಟ ಸ್ಥಳಕ್ಕೆ ಹೋಗಿ ಪುನಃ ಅವ್ರನ್ನ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೆ ಹಿರಿಯರು ನಮ್ಮ ನಾಯಕರ ಸನ್ಮಾನ್ಯ ಕರೆಯಪ್ಪನವರು ಮತ್ತು ವೆಂಕಟೇಶ್ವರನ ತಮ್ಮನವರಾದಂಥ ತಿಮ್ಮಪ್ಪ ನಾಯಕನವರು, ಶಿವಾನಂದ ನಾಯಕನವರು, ಅನೇಕ ಮಂದಿ ಅವರ ನೇತೃತ್ವದಲ್ಲಿ ಸಾವಿರಾರು ಗಟ್ಟಲೆ ಜನರು ಹೋಗಿ ಜಿಲ್ಲಾಧಿಕಾರಿಗಳಿಗೆ ಆ ಮನವಿ ಪತ್ರವನ್ನು ಸಲ್ಲಿಸುವಂತ ಕೆಲಸ ಮಾಡ್ತಾರೆ. ನಂತರ ಸರ್ಕಾರ ಕೂಡ ಅದನ್ನ ಪ್ರಸ್ತಾಪನೆ ಸಲ್ಲಿಸುವಂತ ಕೆಲಸ ಸರ್ಕಾರ ಮಾಡಬೇಕಾಯಿತು. ನಾನು ಕೂಡ ಸರ್ಕಾರಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಕೆಲಸ ಮಾಡ್ಲಿಕ್ಕೆ ಸರ್ಕಾರನ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಆ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ವೆಂಕಟೇಶ್ ಅವರಿಗೆ ಈ ಸಮುದಾಯದ ಸಲುವಾಗಿ ಏನು ಕಷ್ಟ ಪಡ್ತಾ ಇದ್ದಾರೆ, ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಆಗ್ಬೇಕೆಂದೇಳಿ ಸರ್ಕಾರನ ಒತ್ತಾಯ ಮಾಡ್ತೀನಿ. ನನ್ನ ಸಮುದಾಯ ಜನರು ಕೂಡ ಬರ್ಲಿ ಅಂತ ಹೇಳಿ ಕೂಡ ವಿನಂತಿ ಮಾಡ್ಕೊಳ್ತೇನೆ.